ಇದು ಅವನು ಮತ್ತು ಶ್ರಾವಣಿ ಧಾರಾವಾಹಿ. ಇದರಲ್ಲಿ ಒಂದು ವಿಭಿನ್ನವಾದ ಪಾತ್ರ, ನಾನು ಮತ್ತು ಗುಂಡ ಅನ್ನೋ ಒಂದು ಚಿತ್ರ ನೀವು ನೋಡಿರ್ತೀರ. ಅದರಲ್ಲಿ ಒಂದು ಶ್ವಾನ ಎಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದೆ ಅಂತಂದರೆ, ಆ ಶ್ವಾನ ಇದರಲ್ಲೂ ಕೂಡ ಇದೆ, ಧಾರಾವಾಹಿನಲ್ಲಿ ಆ್ಯಕ್ಟ್ ಮಾಡುತ್ತೆ. ಅದರ ಒಂದು ಸಣ್ಣ ಪುಟ್ಟ ತುಣುಕುಗಳನ್ನ ನೋಡಿ ಅದರ ಜೊತೆ ಒಂದು ಫೋಟೋ ತಗೊಬರೋಣ ಬನ್ನಿ.
Simba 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 ಅಂದ್ರೆ ಅಲ್ಲಿ ಚಿಕ್ಕದು ಬರುತ್ತಲ್ಲ ಅದು ಇದು, ಆ ದೊಡ್ಡದಿರುತ್ತಲ್ಲ ಅದು ತೀರೋಗಿದೆ. ಅಪ್ಪನದು.